ಹಾಯ್ ಫ್ರೆಂಡ್ಸ್, ಒಬ್ಬ ಮನುಷ್ಯ ಹೇಗೆ ಮಾತಾಡ್ತಿದ್ದಾನೋ ಹಾಗೆ ಇನ್ನೂ ಕ್ಲೋಸ್ ಆಗಿ ನಾವು ಮಾತಾಡಿದ್ರೆ ಆ ಮೆನ್ ಇಲ್ಲ ವಿಮೆನ್ ನಮ್ಮನ್ನ ಇಷ್ಟಪಡ್ತಾರೆ. ಇದನ್ನೇ ಮಿರರಿಂಗ್ ಅಂತ ಹೇಳ್ತಾರೆ. ಇದು ಕೇವಲ ಸ್ಟಾರ್ಟ್ ಮಾತ್ರನೇ. ಈ ವಿಡಿಯೋದಲ್ಲಿ ನಾವಿನ್ನೂ ಒಳ್ಳೆ ಸೈಕಾಲಜಿಕಲ್ ಟ್ರಿಕ್ಸ್ನ ಬಗ್ಗೆ ತಿಳ್ಕೊಳ್ತೀವಿ. ಈ ಸೈಕಾಲಜಿಕಲ್ ಟ್ರಿಕ್ಸ್ ಎಲ್ಲ ಸಹ ನಮ್ಮ ಬ್ರೈನ್ ಕೆಲಸ ಮಾಡೋ ವಿಧಾನದ ಮೇಲೆ ಆಧಾರವಾಗಿದೆ. ಹಾಗೆ ನಾವು ಏನನ್ನ ಬೇಕು ಅಂತ ಅಂದ್ಕೊಳ್ತಿದ್ದೀವೋ ಅದನ್ನು ಸಾಧಿಸೋ ರೀತಿ ಈ ಸೈಕಾಲಜಿಕಲ್ ಟ್ರಿಕ್ಸ್ ಯೂಸ್ ಆಗುತ್ತೆ. ಸೊ ಟಾಪಿಕ್ಗೆ ಹೋಗೋಕ್ಕೆ ಮುಂಚೆ ಪ್ಲೀಸ್ ಇದೊಂದು ಸ್ಟ್ರಾಂಗ್ ರಿಕ್ವೆಸ್ಟ್. ನಾನು ಮಾಡ್ತಿರೋ ವಿಡಿಯೋ ನಿಮಗೆ ಇಷ್ಟ ಆಗಿ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡೋಕ್ಕೆ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಆ ವಿಡಿಯೋ ಇನ್ನಷ್ಟು ಜನರಿಗೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿಬಿಡಿ. ನಾವು let's get started. Welcome to Pushpa Prasanga. First one, believe you slept well. ತುಂಬ ಸ್ಟಡೀಸ್ ಏನು ಹೇಳ್ತಿವೆ ಅಂದರೆ ಸರಿಯಾಗಿ ನಿದ್ರೆ ಮಾಡಿರೋರಿಗೆ ಕಾಗ್ನಿಟಿವ್ ಟಾಸ್ಕ್ ಮಾಡೋ ಸಾಮರ್ಥ್ಯ ಹೆಚ್ಚಾಗುತ್ತೆ ಅಂತ. ಕಾಗ್ನಿಟಿವ್ ಟಾಸ್ಕ್ ಅಂದರೆ ನಾವು ಆಲೋಚಿಸಿ ಮಾಡೋ ಕೆಲಸ ಇರುತ್ತಲ್ಲ, ಅದನ್ನೇ ಕಾಗ್ನಿಟಿವ್ ಟಾಸ್ಕ್ ಅಂತಾರೆ. ಆ್ಯಂಡ್ ಅದನ್ನು ಮಾಡೋ ಸಾಮರ್ಥ್ಯ ನಮ್ಮಲ್ಲಿ ಹೇಗೆ ಹೆಚ್ಚಾಗುತ್ತೆ ಅಂದರೆ ನಮ್ಮ ಬ್ರೈನ್ಗೆ ರೆಸ್ಟ್ ಸಿಕ್ಕಿದಾಗಲೇ ಅದು ಇಂತಹ ಕೆಲಸಗಳ ಮೇಲೆ ಫೋಕಸ್ ಮಾಡೋಕ್ಕಾಗುತ್ತೆ. ಆ್ಯಂಡ್ ಇದೇ ನನಗೂ ಆಯಿತು. ಪ್ರತಿದಿನ ಬೆಳಗ್ಗೆ ಎದ್ಮೇಲೆ ನನಗೆ ವಿಡಿಯೋಗೆ ಸಂಬಂಧಿಸಿದ ಸ್ಕ್ರಿಪ್ಟ್ ಬರೆಯೋದಂದರೆ ಇಷ್ಟ. ಯಾಕಂದರೆ ಆ ಟೈಮಲ್ಲಿ ನನ್ನ ಬ್ರೈನ್ ಬೆಟರಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ನಾನು ನಂಬ್ತಿದ್ದೀನಿ. ಸೊ ಈ ಪಾಯಿಂಟ್ ಓದಿದ ಮೇಲೆ ನಾನು ರೀಸೆಂಟಾಗಿ ಟ್ರೈ ಮಾಡಿದೆ. ನೈಟ್ ನಿದ್ದೆ ಮಾಡಿದೆ, ನನ್ನ ಬ್ರೈನ್ಗೆ ಈವ್ನಿಂಗಿಂದ ಹೇಳ್ತಿದ್ದೀನಿ ನಾನು ಚೆನ್ನಾಗಿ ನಿದ್ದೆ ಮಾಡಿದೆ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ನೈಟ್ ಸ್ವಲ್ಪ ಲೇಟಾಗಿ ನಿದ್ದೆ ಬಂತು. ಆ್ಯಂಡ್ ಒಂದು ವೀಡಿಯೋ ಸ್ಕ್ರಿಪ್ಟ್ನ ಸಹ ಕಂಪ್ಲೀಟ್ ಮಾಡೋಕ್ಕಾಗೋ ಸಾಮರ್ಥ್ಯ ಬಂತು. ಸೊ ನಿಮಗೂ ಏನಾದರೂ ದೊಡ್ಡ ಪ್ರೆಸೆಂಟೇಷನ್ ಇದೆ ಇಲ್ಲ ಇಂಪಾರ್ಟೆಂಟ್ ವರ್ಕ್ ಇದೆ ಅಂದರೆ ಸರಿಯಾಗಿ ನಿದ್ರೆ ಇಲ್ಲ ಇಲ್ಲ ಅಂತ ಅಂದ್ಕೊಳ್ದೆ ನಾನು ಚೆನ್ನಾಗಿ ನಿದ್ದೆ ಮಾಡಿದೆ ಅಂದ್ಕೊಳ್ಳಿ. ಸೊ that ನಿಮ್ಮ ಪರ್ಫಾರ್ಮೆನ್ಸ್ ಇನ್ನೂ ಬೆಟರ್ ಆಗುತ್ತೆ. Next, if you want to impress someone, text faster. ನಾವು ಯಾರ ಜೊತೆ ಆದರೂ ಮಾತಾಡೋಕ್ಕೆ ಇಷ್ಟಪಡ್ತಿದ್ದೀವಿ ಅಂದರೆ ಅವ್ರ ಹತ್ರ ಮಾತಾಡೋವಾಗ ಸ್ವಲ್ಪ ಫಾಸ್ಟಾಗಿ ಮಾತಾಡೋಕ್ಕೆ ಅಭ್ಯಾಸ ಮಾಡ್ಕೊಳ್ಬೇಕು. ಅಂದರೆ ಅವ್ರ ಜೊತೆ ಟೆಕ್ಸ್ಟ್ ಮಾಡೋವಾಗ ಬೇಗ ರಿಪ್ಲೈ ಮಾಡೋದಾಗಲಿ ಇಲ್ಲ ಫಾಸ್ಟಾಗಿ ಟೈಪ್ ಮಾಡೋದಾಗಲಿ ಮಾಡಬೇಕು. ಹೀಗೆ ಯಾಕೆ ಆಗುತ್ತೆ ಅಂದರೆ ನಮಗೆ ಇಷ್ಟ ಆದವ್ರ ಜೊತೆ ಮಾತಾಡೋವಾಗ ನಮ್ಮ ಬ್ರೈನ್ ನಾರ್ಮಲ್ಗಿಂತ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡುತ್ತೆ. ತನ್ನ ಹತ್ರ ಬರ್ತಿರೋ ಹೊಸ ಎಲ್ಲ ಇನ್ಫಾರ್ಮೇಷನ್ನ ಪ್ರೋಸೆಸ್ ಮಾಡಬೇಕು ಅನ್ನೋ ಆಲೋಚನೆಯಲ್ಲಿ ಫಾಸ್ಟಾಗಿ ಕೆಲಸ ಮಾಡುತ್ತೆ. ಸೊ ನೀವು ಯಾರನ್ನಾದರೂ ಇಂಪ್ರೆಸ್ ಮಾಡಬೇಕು ಅಂದ್ಕೊಂಡ್ರೆ ಈ ಪಾಯಿಂಟ್ನ ನೆನ್ಪಿಟ್ಕೊಳ್ಳಿ. ಅವ್ರನ್ನ ವೆಯ್ಟ್ ಮಾಡಿಸ್ಬೇಡಿ, ಡಿಲೇ ಮಾಡದೆ ಬೇಗ ರಿಪ್ಲೈ ಮಾಡಿ. In case conversation through text ಆಗಿದ್ದರೆ ನೀವು ನಾರ್ಮಲಿ ರಿಯಾಕ್ಟ್ ಆಗೋದಕ್ಕಿಂತ ಸ್ವಲ್ಪ ಬೇಗ ಮಾಡಿ ಸಾಕು, ಅವರು ಇಂಪ್ರೆಸ್ ಆಗೋ ಚಾನ್ಸಸ್ ತುಂಬ ಇದೆ. Next one, good liars detect lies. ಮನುಷ್ಯರೆಲ್ಲರೂ ಎಲ್ಲೋ ಒಂದು ಕಡೆ ಸುಳ್ಳು ಹೇಳಿರೋರೆ. ಅದರಲ್ಲಿ ಸ್ವಲ್ಪ ಜನ ಇನ್ನೂ ಲಾಂಗ್ ಟೈಮ್ ಸುಳ್ಳು ಹೇಳಿರೋರು ಇರ್ತಾರೆ. ಆ್ಯಂಡ್ ಅವರು ಈಸಿಯಾಗಿ ಆಪೋಸಿಟ್ ಪರ್ಸನ್ ನಿಜ ಹೇಳ್ತಿದ್ದಾರಾ ಇಲ್ಲ ಸುಳ್ಳು ಹೇಳ್ತಿದ್ದಾರಾ ಅಂತ ಹೇಳ್ಬಿಡ್ತಾರೆ. ಯಾಕಂದರೆ ಇವರು ಹ್ಯೂಮನ್ ಬಿಹೇವಿಯರ್ನ ಇನ್ನೂ ಸ್ವಲ್ಪ ಬೆಟರಾಗಿ ಅರ್ಥ ಮಾಡ್ಕೊಳ್ತಾರೆ. ಸೊ ನೀವು ಏನೋ ಸುಳ್ಳು ಹೇಳಿ ತಪ್ಪಿಸ್ಕೊಂಡೆ ಅಂತ ಅಂದ್ಕೊಳ್ಬೇಡಿ. ಕೆಲವು ಸಾರಿ ನೀವು ಯಾರ ಹತ್ರ ಸುಳ್ಳು ಹೇಳ್ತಿರೋ ಅವ್ರಿಗೆ ಗೊತ್ತು ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ.
ಆದರೆ ಅವರು ನಂಬಿರೋ ಹಾಗೆ ಆ್ಯಕ್ಟ್ ಮಾಡ್ತಾರೆ ಅಷ್ಟೇ. ಸೊ ಸುಳ್ಳು ಹೇಳೋಕ್ಕಿಂತ ಮುಂಚೆ ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. Next one, smile when you look at your favourite person. ನಾವು ಯಾವಾಗ ಖುಷಿಯಾಗಿ ನಗ್ತೀವೋ ನಮ್ಮ ಬ್ರೈನ್ ಎಂಡೋರ್ಫಿನ್ ಅನ್ನೋ ನ್ಯೂರೋ ಟ್ರಾನ್ಸ್ಮಿಟರ್ನ ರಿಲೀಸ್ ಮಾಡುತ್ತೆ. ಇದು ನಮ್ಮ ಮೂಡ್ನ ಹ್ಯಾಪಿಯಾಗಿ ಬದಲಾಯಿಸುತ್ತೆ. ಅದಕ್ಕೆ ನಾವು ಹ್ಯಾಪಿ ಮೂಡಲ್ಲಿರೋವಾಗ ಆಟೋಮೆಟಿಕ್ಕಾಗಿ ನಮಗೆ ತುಂಬ ಇಷ್ಟ ಆದ ಪರ್ಸನ್ನ ಕಡೆ ನೋಡ್ತೀವಿ. ಸೊ ನೀವು ಒಳ್ಳೆ ಹ್ಯಾಪಿ ಮೂಡಲ್ಲಿದ್ದರೆ ಎಷ್ಟು ದೊಡ್ಡ ಗ್ರೂಪ್ ಇದ್ದರೂ ಸಹ ನಿಮಗೆ ಇಷ್ಟ ಆದ ವ್ಯಕ್ತಿಯ ಕಡೆ ನೋಡಿ ಸ್ಮೈಲ್ ಮಾಡಿ. ಅಷ್ಟೇ ಅಲ್ಲ, ಒಂದು ಗ್ರೂಪಲ್ಲಿ ಯಾರು ಯಾರನ್ನು ಇಷ್ಟಪಡ್ತಿದ್ದಾರೆ ಅಂತ ಸಹ ಈ ಪಾಯಿಂಟ್ನ ಮೂಲಕ ನಾವು ಅಬ್ಸರ್ವ್ ಮಾಡಿದ್ರೆ ನಮಗೆ ಅರ್ಥ ಆಗುತ್ತೆ. ಸೊ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುವಂಥ ಪರ್ಸನ್ನ ನೋಡಿ ಸ್ಮೈಲ್ ಮಾಡಿ. ಅವರು ಸಹ ನಿಮ್ಮನ್ನ ನೋಡಿ ಸ್ಮೈಲ್ ಮಾಡಿದ್ರೆ ನೀವು ಹ್ಯಾಪಿಯಾಗಿ ಫೀಲ್ ಆಗ್ತೀರಾ. Next one, the more you try to impress the less they will be impressed. ಒಬ್ಬ ಫೇಕ್ ಪರ್ಸನ್ನ ಬೇರೆಯವರು, ಅದರಲ್ಲೂ ಕೆಲವು ಎಕ್ಸ್ಪೀರಿಯನ್ಸ್ ಇರೋ ಮನುಷ್ಯರು ಈಸಿಯಾಗಿ ಫೈಂಡ್ ಮಾಡಿಬಿಡ್ತಾರೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಕೆಲವು ಸರಿ ಒಬ್ರನ್ನ ಇಂಪ್ರೆಸ್ ಮಾಡೋಕ್ಕೆ ತುಂಬ ಕಷ್ಟಪಡ್ತೀವಿ ಆ್ಯಂಡ್ ಅವ್ರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ನಿಜ ಏನಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಯಾರನ್ನಾದರೂ ಇಂಪ್ರೆಸ್ ಮಾಡಬೇಕು ಅಂದರೆ ಜಸ್ಟ್ ಬಿ your self. ನಿಮಗೆ ಅಂತ ಒಂದು ನ್ಯಾಚುರಲ್ ಚಾರ್ಮ್ ಇರುತ್ತಲ್ಲ, ಅದನ್ನು ತೋರಿಸಿ ಸಾಕು. Next, ignore to irritate them. ಯಾರಾದರೂ ನಮ್ಮನ್ನ ಇಗ್ನೋರ್ ಮಾಡಿದ್ರೆ ನಮಗೆ ಗೊತ್ತಿಲ್ಲದೇ ನಾವು ಇರಿಟೇಟ್ ಆಗ್ತೀವಿ. ನಾವು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ವೇನೋ ಅಂತ ಅನಿಸುತ್ತೆ. ನಮಗೆ ತುಂಬ ಇಷ್ಟ ಆದ ವ್ಯಕ್ತಿ ಒಂದು ದಿನ ಪೂರ್ತಿ ಮೆಸೇಜ್ ಮಾಡಿಲ್ಲ ಅಂದರೆ ನಮಗೆ ಆಗೋ ಇರಿಟೇಷನ್ ನಾರ್ಮಲ್ ಆಗಿರಲ್ಲ. ಸೊ ನೀವು ಯಾರನ್ನಾದ್ರೂ ಇರಿಟೇಟ್ ಮಾಡಬೇಕು ಅಂದ್ಕೊಂಡ್ರೆ ಇಗ್ನೋರ್ ಮಾಡಿ ನೋಡಿ. ಆ್ಯಂಡ್ ಒಂದನ್ನು ನೆನ್ಪಿಟ್ಕೊಳ್ಳಿ, ಅವರು ಸಹ ಅದೇ ಮಾಡಿದ್ರೆ ನಮಗೆ ಇರಿಟೇಟ್ ಆಗುತ್ತೆ. ಸೊ ಅಂಥದ್ದು ಮಾಡದೇ ಇರೋದು ಒಳ್ಳೆಯದು. ಒಂದು ವೇಳೆ ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ರೆ ನೀವು ಈ ಪಾಯಿಂಟ್ನ ನೆನ್ಪಿಟ್ಕೊಳ್ಳಿ. Next one, make someone smile to make yourself more attractive. ನಾವು ಯಾರನ್ನಾದ್ರೂ ನಗ್ಸಿದ್ರೆ ಅವರ ಬ್ರೈನಲ್ಲಿ ಡೋಪಮೈನ್ ಅನ್ನೋ ಫೀಲ್ ಗುಡ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದರಿಂದ ಅವರು ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಆ್ಯಂಡ್ ಯಾವಾಗೆಲ್ಲ ಜನರು ಈ ಫೀಲ್ ಗುಡ್ ಸ್ಟೇಟಲ್ಲಿರ್ತಾರೋ ಅವರು ಆ ಸ್ಮೈಲ್ಗೆ ಕಾರಣವಾದ ಪರ್ಸನ್ಗೆ ಅಟ್ರಾಕ್ಟ್ ಆಗ್ತಾರೆ. ಸೊ ನೀವು ಸಹ ಯಾರಿಗಾದ್ರೂ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕಂದ್ರೆ ಒಳ್ಳೆ ಬಟ್ಟೆಗಳು, ಬ್ರ್ಯಾಂಡೆಡ್ ಥಿಂಗ್ಸ್ಗಿಂತ ಹೆಚ್ಚಾಗಿ ಮೊದಲು ಆಪೋಸಿಟ್ ಪರ್ಸನ್ನ ನಗ್ಸೋಕೆ ಕಲ್ತ್ಕೋಬೇಕು. Next, to be more persuasive use the word because. ಇಂಗ್ಲೀಷಲ್ಲಿ because ಅನ್ನೋ ಪದದ ಅರ್ಥ ಕನ್ನಡದಲ್ಲಿ ಯಾಕಂದರೆ. ನಾವು ಹೇಳಬೇಕಾಗಿರೋದನ್ನು ಜಸ್ಟ್ ಹೇಳಿದ್ರೆ ಸಾಕಾಗಲ್ಲ, ನಾವು ಯಾಕೆ ಹೇಳ್ತಿದ್ದೀವಿ ಅನ್ನೋದನ್ನು ಸಹ ಹೇಳಿದ್ರೆ ಆ ಪರ್ಸನ್ಗೆ ಕ್ಲಾರಿಟಿ ಬರುತ್ತೆ, ಅವ್ರಿಗೆ ನಿಮ್ಮ ಮಾತಿನ ಮೇಲೆ ನಂಬಿಕೆ ಬರುತ್ತೆ, ನೀವು ಒಂದು ಸರಿಯಾದ ಕಾರಣ ಕೊಡ್ತಿದ್ದೀರಾ ಅಂತ ಅರ್ಥ ಮಾಡ್ಕೊಳ್ತಾರೆ. ನೀವು ಸಹ ಯಾರತ್ರ ಆದರೂ ಮಾತಾಡುವಾಗ ಅಬ್ಸರ್ವ್ ಮಾಡಿ, ಯಾರು ಯಾಕಂದರೆ ಅನ್ನೋ ಮಾತಿನಿಂದ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೋ ಅವ್ರನ್ನ ನಾವು ನಂಬೋದು ಈಸಿಯಾಗಿರುತ್ತೆ. ಸೊ ನೀವು ಯಾರನ್ನಾದರೂ ನಿಮ್ಮ ಮಾತಿನಿಂದ ಒಪ್ಪಿಸಬೇಕು ಅಂದ್ಕೊಂಡ್ರೆ ಈ because ಅನ್ನೋ ಪದನ ಯೂಸ್ ಮಾಡೋಕ್ಕೆ ಮರ್ತೋಗಬೇಡಿ. Next one, use a person's name right away.
ಎಲ್ರಿಗೂ ಅವರವರ ಹೆಸರಂದರೆ ಅವ್ರಿಗೆ ಇಷ್ಟ ಆ್ಯಂಡ್ ಅವರ ಹೆಸರನ್ನ ಪದೇ ಪದೇ ಕೇಳೋಕೆ ಸಹ ಅವರು ಇಷ್ಟಪಡ್ತಾರೆ. ಸೊ ನೀವು ಯಾರನ್ನಾದರೂ ಇಂಪ್ರೆಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವರ ಹೆಸರನ್ನು ಸರಿಯಾಗಿ ಹೇಳ್ತಾ ಮಾತಾಡಿ, ಅವ್ರನ್ನ ಇಂಪ್ರೆಸ್ ಮಾಡೋದು ಈಸಿ ಆಗುತ್ತೆ. Next one, don't tell people they are wrong. ಈ ಕಾಲದಲ್ಲಿ ಎಂಪತಿ ಅನ್ನೋದು ಕಡಿಮೆ ಆಗ್ತಿದೆ. ಆಪೋಸಿಟ್ ಪರ್ಸನ್ ಕರೆಕ್ಟಾ ತಪ್ಪಾ ಅನ್ನೋ ಡಿಸಿಷನ್ ತಗೊಳ್ಳೋದ್ರಲ್ಲಿ ನಾವು ಬ್ಯುಸಿ ಆಗೋಗಿದ್ದೀವಿ. ಇದರಿಂದ ತುಂಬ ಜನ ಹರ್ಟ್ ಆಗ್ತಿದ್ದಾರೆ. ಆದರೆ ಮತ್ತೆ ಅವರೇ ಬೇರೆಯವರ ಜೊತೆ ಹಾಗೆ ಬಿಹೇವ್ ಮಾಡ್ತಿದ್ದಾರೆ. ಸೊ ಯಾವಾಗಾದರೂ ಸರಿ ನಿಮಗೆ ಇಷ್ಟ ಆದ ವ್ಯಕ್ತಿ ನಮ್ಮ ಹತ್ರ ತನ್ನ ಜೀವನದಲ್ಲಿನ ಪ್ರಾಬ್ಲಮ್ಸ್ನ ಹೇಳ್ತಿರೋವಾಗ ಅವ್ರನ್ನ ನೀನು ಮಾಡಿದ್ದು ಸರಿ ಇಲ್ಲ ತಪ್ಪು ಅಂತ ಹೇಳಬೇಡಿ. ಮುಖ್ಯವಾಗಿ ಅವ್ರನ್ನ ರಾಂಗ್ ಅಂತ ಹೇಳಲೇಬೇಡಿ. ಅವರ ಪ್ರಾಬ್ಲಮ್ ಆ್ಯಂಡ್ ಅವರ ಮಾತನ್ನ ಕೇಳಿ. ಇದೇ ವಿಷಯವನ್ನು ತುಂಬ ದೊಡ್ಡ ದೊಡ್ಡ ಕಂಪನೀಸ್ ಫಾಲೋ ಮಾಡುತ್ತೆ. ಜನರಿಗೆ ಇರೋ ಪ್ರಾಬ್ಲಮ್ಸ್ನ ತಿಳ್ಕೊಳ್ಳುತ್ತೆ. ಅವರ ಲೈಫಲ್ಲಿ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ನ ಕೊಡೋಕ್ಕೆ ಅವರು ಟ್ರೈ ಮಾಡ್ತಾರೆ. ಅದಕ್ಕೆ ಅವರು ಸಕ್ಸಸ್ ಆಗ್ತಿದ್ದಾರೆ. ಅದನ್ನೇ ನಾವು ಸಹ ರಿಯಲ್ ಲೈಫಲ್ಲಿ ಮಾಡಬೇಕು. ಕೇಳಿ, ಸೊಲ್ಯೂಷನ್ ಇದ್ದರೆ ಹೇಳಿ. Next one, use the right body language to impress people. ನಮ್ಮ ಮಾತಿನ ಜೊತೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಸಹ ಮಾತಾಡುತ್ತೆ. ಸೊ ಜನರು ಸುಳ್ಳು ಹೇಳೋವಾಗ ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ, ಒಬ್ಬರು ಅನ್ಕಂಫರ್ಟಬಲ್ ಆಗಿ ಫೀಲ್ ಆದರೆ ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ಇರುತ್ತೆ. ಸೊ ಜನರು ನಿಮ್ಮ ಮಾತುಗಳನ್ನ ಗಮನಿಸೋ ಹಾಗೇನೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ನ ಸಹ ಗಮನಿಸ್ತಾರೆ. ಹೇಗಿದ್ರೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿರುತ್ತೆ ಅಂತ ನೀವು ಅಂದ್ಕೊಂಡ್ರೆ ಅದಕ್ಕೆ ಒಂದು ಸಿಂಪಲ್ ಟ್ರಿಕ್. ನಾರ್ಮಲಿ ನಾವು ಹೀಗೆ ಶೋಲ್ಡರ್ಸ್ನ ಮುಂದೆ ಮಾಡಿ ನಿಂತ್ಕೊಳ್ತೀವಿ. ಇದರಿಂದ ನಾವು ಅಷ್ಟು ಕಾನ್ಫಿಡೆಂಟಾಗಿರಲ್ಲ. ಸೊ ಸ್ಟ್ರೈಟಾಗಿ ನಿಂತ್ಕೊಂಡು ಶೋಲ್ಡರ್ನ ಬ್ಯಾಕ್ ಸೈಡ್ ಮಾಡಿ ರಿಲ್ಯಾಕ್ಸ್ಡಾಗಿರಿ. ನಿಮ್ಮ ಕೈಯಲ್ಲಿ ಏನೋ ಒಂದು ಥಿಂಗ್ಸ್ನ ಇಟ್ಕೊಳ್ದೆ ನಿಮ್ಮ ಕೈಗಳನ್ನ ಮಾತಾಡ್ತಿರೋರ್ಗೆ ತೋರಿಸ್ತಾ ಹ್ಯಾಂಡ್ ಗೆಸ್ಚರ್ಸ್ನ ಜೊತೆ ಮಾತಾಡಿ. ಹಾಗೆ ಮಾಡಿದ್ರೆ ನೀವು ಮಾತಾಡಿದ ಮಾತಲ್ಲಿ ಆ್ಯಂಡ್ ನಿಮ್ಮ ಬಾಡಿ ಲ್ಯಾಂಗ್ವೇಜಲ್ಲಿ ಕಾನ್ಫಿಡೆನ್ಸ್ ಕಾಣಿಸುತ್ತೆ. Next one, repeat the important things to persuade someone. ಕೆಲವು ಸಾಂಗ್ಸ್ನ ಕೇಳಿದಾಗ ಮೊದಲನೇ ಸಾರಿ ಅಷ್ಟೊಂದು ಇಷ್ಟ ಆಗಲ್ಲ, ಆದರೆ ಕೆಲವು ಸರಿ ರಿಪೀಟೆಡ್ಲಿ ಕೇಳಿದಾಗ ಆ ಸಾಂಗ್ ನಮಗೆ ಲೈಫ್ ಲಾಂಗ್ ನೆನಪಿರುತ್ತೆ. ಯಾಕಂದರೆ ನಮ್ಮ ಬ್ರೈನ್ಗೆ ರಿಪಿಟೇಷನ್ ಅಂದರೆ ತುಂಬ ಇಷ್ಟ. ಯಾವಾಗಾದರೂ ಸರಿ ಒಂದು ಐಡಿಯಾ ಮೇಲೆ ನಾವು ರಿಪೀಟೆಡ್ಲಿ ಆಲೋಚಿಸ್ತಿರೋವಾಗ ನಾವು ಆ ಕೆಲಸ ಮಾಡೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಮೊದಲನೇ ಸರಿ ಆ ಐಡಿಯಾ ಕೇಳಿದಾಗ ಇಷ್ಟ ಆಗದೆ ಇದ್ದರೂ ರಿಪೀಟೆಡ್ಲಿ ಅದರ ಬಗ್ಗೆನೇ ಕೇಳ್ತಾ ಆಲೋಚಿಸ್ತಿದ್ರೆ ಆ ಐಡಿಯಾ ಸ್ಲೋ ಆಗಿ ಇಷ್ಟ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಕ್ರೇಜಿ ಆಗಿದೆ ಈ ಐಡಿಯಾ ಅಂತ ಅನ್ಸಿದ್ರು ರಿಪೀಟೆಡ್ಲಿ ಐಡಿಯಾದ ಬಗ್ಗೆ ಆಲೋಚಿಸ್ತಿದ್ರೆ ಆ ಐಡಿಯಾನ ನಾವು ಸಹ ಮಾಡ್ಬೋದು ಅಂತ ಅನಿಸುತ್ತೆ. ಅದಕ್ಕೆ ನೋಡಿ, ನೀವೇನಾದರೂ ಗೂಗಲ್ ಇಲ್ಲ ಅಮೆಜಾನ್ನಲ್ಲಿ ಯಾವುದಾದ್ರೂ ಪ್ರಾಡಕ್ಟ್ ಬಗ್ಗೆ ಸರ್ಚ್ ಮಾಡಿದ್ರೆ ನೀವು ಯಾವ ವೆಬ್ಸೈಟ್ಗೆ ಹೋದರೂ, ಯಾವ ಸೋಷಿಯಲ್ ಮೀಡಿಯಾಗೆ ಹೋದರೂ ಆ ಪ್ರಾಡಕ್ಟ್ಸ್ಗೆ ಸಂಬಂಧಿಸಿರೋ ಆ್ಯಡ್ಸ್ ಕಾಣಿಸುತ್ತೆ. ಸ್ಲೋ ಆಗಿ ಆ ದೊಡ್ಡ ದೊಡ್ಡ ಕಂಪನೀಸ್ ನಮ್ಮನ್ನ ಪರ್ಸುಯೇಡ್ ಮಾಡುತ್ತೆ.
ಸೊ ಅದೇ ಟ್ರಿಕ್ನ ನಾವು ಸಹ ಯೂಸ್ ಮಾಡ್ಬೋದು. ನಾವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ತಿದ್ರೆ ಮನೇಲಿರೋರ್ಗೆ ಇಲ್ಲ ಯಾವುದಾದ್ರೂ ಇನ್ವೆಸ್ಟರ್ ಹತ್ರ ಕಾಸು ಕೇಳೋಣ ಅಂತ ಇದ್ದರೆ ಈ ಐಡಿಯಾನ ಪಿಚ್ ಮಾಡೋವಾಗ ಅವ್ರಿಗೆ ಎಷ್ಟು ಲಾಭ ಬರುತ್ತೆ ಅನ್ನೋ ಮಾತು ನಿಮ್ಮ ಪಿಚ್ಚಲ್ಲಿ ಒಂದು ಟೂ ತ್ರೀ ಟೈಮ್ಸ್ ರಿಪೀಟ್ ಆಗೋ ಹಾಗೆ ನೋಡ್ಕೊಳ್ಳಿ. ಅಂದರೆ ಅವ್ರಿಗೆ ಐದು ಲಕ್ಷ ಲಾಭ ಬರುತ್ತೆ ಅನ್ನೋ ಮಾತನ್ನು ನೀವು ಹೇಳಬೇಕು ಅಂದ್ಕೊಂಡ್ರೆ ಅದೇ ಮಾತನ್ನು ಎರಡು ಮೂರು ಸರಿ ಹೇಳೋದು ಅಲ್ಲದೆ ನೀವು ಹೇಗೆ ಅವ್ರಿಗೆ ಲಾಭನ ತಂದುಕೊಡ್ತೀರಾ ಅಂತ ಲಾಭಕ್ಕೆ ಸಂಬಂಧಿಸಿದ ಮಾತುಗಳನ್ನ ಎರಡು ಮೂರು ಸರಿ ಹೆಚ್ಚಾಗಿ ಹೇಳಿ. ಅಷ್ಟೇ ಅಲ್ಲದೆ ಇದರ ಬಗ್ಗೆನೇ ಪದೇ ಪದೇ ಮಾತಾಡಿದ್ರೆ ಅದು ರಿವರ್ಸಲ್ಲಿ ನಮಗೆ ಹಣ ಸಿಗದೆ ಇರೋ ಹಾಗೆ ಸಹ ಮಾಡುತ್ತೆ. ಸೊ ಸಟಲ್ ಆಗಿ ನಿಮ್ಮ ಪಿಚ್ನ ಪ್ರಾಕ್ಟೀಸ್ ಮಾಡಿ. Next one, in negotiation let them start. ಇದು ನಾನು ರೀಸೆಂಟಾಗಿ ಕಲ್ತ್ಕೊಂಡ ವಿಷಯ. ಏನಂದರೆ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಆಗಲಿ, ನನ್ನಂಥ ಯೂಟ್ಯೂಬರ್ಸ್ ಯಾರಾದರೂ ಆಗಲಿ, ಒಂದೇ ವಿಧವಾದ ರೆವಿನ್ಯೂ ಮೇಲೆ ಡಿಪೆಂಡ್ ಆಗೋದು ಸ್ವಲ್ಪ ರಿಸ್ಕ್ ಆಗುತ್ತೆ. ಅದಕ್ಕೆ ತುಂಬ ಚಾನೆಲ್ಸ್ ಅವರು ಆ್ಯಡ್ಸ್ ಮಾಡ್ತಾ ಇರ್ತಾರೆ. ಆದರೆ ಈ ಆ್ಯಡ್ಸ್ನ ಬಗ್ಗೆ ನಮ್ಮನ್ನ ಯಾವುದಾದ್ರೂ ಕಂಪನಿ ಅಪ್ರೋಚ್ ಆದಾಗ ಅವರು ನಮ್ಮನ್ನ ಮೊದಲು ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಕೇಳ್ತಾರೆ. ನಾವು ಒಂದು ರೇಟ್ ಹೇಳ್ತೀವಿ, ಅಲ್ಲಿಂದ ನೆಗೋಷಿಯೇಷನ್ ಸ್ಟಾರ್ಟ್ ಆಗುತ್ತೆ. ಆದರೆ ಅದರಿಂದ ತುಂಬ ಲಾಸ್ ಆಗುತ್ತೆ. ಯಾಕಂದರೆ ನಮಗೆ ಮಾರ್ಕೆಟ್ ರೇಟ್ ಏನೋ ಗೊತ್ತಿಲ್ಲ, ನಾವು ತುಂಬ ಕಡಿಮೆ ಕೋಟ್ ಮಾಡ್ಬೋದು ಆ್ಯಂಡ್ ಅದನ್ನೇ ಅವರು ತುಂಬ ಜಾಸ್ತಿ ಅಂತ ನಮ್ಮ ಹತ್ರ ಹೇಳ್ಬೋದು. ಸೊ ಯಾವಾಗಾದರೂ ಸರಿ ನೀವು ನೆಗೋಷಿಯೇಟ್ ಮಾಡೋವಾಗ ಅವರು ನಿಮ್ಮ ಎಕ್ಸ್ಪೆಕ್ಟೇಷನ್ ಕೇಳಿದ್ರೆ ಮೊದಲು ಅವರನ್ನೇ ಒಂದು ರೇಟ್ ಹೇಳೋಕೆ ಕೇಳಿ. ಯಾಕಂದರೆ ಅವರು ಆಲ್ರೆಡಿ ಆ ಮಾರ್ಕೆಟಲ್ಲಿದ್ದಾರೆ ಆ್ಯಂಡ್ ಆಲ್ರೆಡಿ ಬೇರೆಯವ್ರಿಗೆ ಪೇ ಮಾಡ್ತಿದ್ದಾರೆ. ಹಾಗಾಗಿ ಅವ್ರಿಗೆ ಮಿನಿಮಮ್ ಮಾರ್ಕೆಟ್ ರೇಟ್ ಏನು ಅನ್ನೋದು ಗೊತ್ತು. ಹಾಗೆ ನಿಮಗೆ ಮಾರ್ಕೆಟ್ ಪ್ರೈಸ್ ಏನು ಅಂತ ಅರ್ಥ ಆಗುತ್ತೆ. ನಿಮ್ಮ ಮೈಂಡಲ್ಲಿರೋ ನಂಬರ್ಗೂ ಅದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆಯೋ ಗೊತ್ತಾಗುತ್ತೆ. ಸೊ ಲೈಫಲ್ಲಿ ಎಂತಹ ಸಿಚುಯೇಷನಲ್ಲಾದರೂ ನೆಗೋಷಿಯೇಟ್ ಮಾಡೋವಾಗ ಅವರನ್ನೇ ಒಂದು ನಂಬರ್ ಹೇಳೋ ಕೇಳಿ. That's how you will win the negotiation. Next one, also talk about the flaws in your arguments. ಈ ಪ್ರಪಂಚದಲ್ಲಿ ಯಾವುದು ಕಂಪ್ಲೀಟಾಗಿ ಪಾಸಿಟಿವ್ ಅಲ್ಲ. ಯಾರು ನಾನು ಕಂಪ್ಲೀಟ್ ಪಾಸಿಟಿವ್ ಅಂತ ಹೇಳ್ತಾರೋ ಅವ್ರನ್ನ ಅಷ್ಟು ಈಸಿಯಾಗಿ ಯಾರು ನಂಬಲ್ಲ. ಇನ್ನು ಫೋರ್ಸ್ಫುಲ್ಲಿ ತನ್ನ ಮಿಸ್ಟೇಕ್ಸ್ನ ಹೈಡ್ ಮಾಡಿ ತನ್ನ ಒಳ್ಳೆ ಕೆಲಸಗಳನ್ನ ಮಾತ್ರ ಹೇಳಿದ್ರೆ ಜನಗಳು ಅವನ ಮಾತನ್ನು ಮುಂದೆ ಕೇಳಿದ್ರು ನಂತರ ಎಲ್ಲರೂ ಅವನ್ನ ಇಷ್ಟಪಡೋದನ್ನ ಸ್ಟಾಪ್ ಮಾಡ್ತಾರೆ. ಅದಕ್ಕೆ ನಾವು ಯಾವಾಗಲೂ ನಮ್ಮ ಮಿಸ್ಟೇಕ್ಸ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಮ್ಮ ಮಾತಲ್ಲಿ ತಪ್ಪಿದ್ರೆ ಒಪ್ಕೊಳ್ಬೇಕು. ನಾವು ಯಾವುದಾದ್ರೂ ಆರ್ಗ್ಯುಮೆಂಟಲ್ಲಿರೋವಾಗ ಆರ್ಗ್ಯೂ ಮಾಡೋರ ಹತ್ರ ಮಾತಾಡೋದು ಕಷ್ಟ. ಆದರೆ ಯಾರು ಸೆನ್ಸಿಬಲ್ ಆಗಿ ಬ್ಯಾಲೆನ್ಸ್ಡಾಗಿ ಮಾತಾಡ್ತಾರೋ ಅವ್ರನ್ನ ಜನರು ನಂಬ್ತಾರೆ. ಸೊ ನಮ್ಮ ಆರ್ಗ್ಯುಮೆಂಟಲ್ಲಿ ಪಾಸಿಟಿವ್ಸ್ ಮಾತ್ರನೇ ಇರಬೇಕು ಅಂತ ಅಂದ್ಕೊಳ್ಬೇಡಿ, ನೆಗೆಟಿವ್ಸ್ ಇದ್ದರೆ ಒಪ್ಕೊಳ್ಳಿ. ಇಲ್ಲಿ ಟ್ರಿಕ್ ಏನಂದರೆ ಆ ನೆಗೆಟಿವ್ ವಿಷಯಕ್ಕೆ ನೀವು ಹೇಗೆ ಆನ್ಸರ್ ಮಾಡಬೇಕು ಅಂತ ಸಹ ಪ್ರಿಪೇರ್ ಆಗಿ. ಯಾಕಂದರೆ ಜನರು ನೆಗೆಟಿವ್ ವಿಷಯಗಳನ್ನ ಒಪ್ಕೊಂಡಾಗ ಅದು ಸ್ವಲ್ಪ ಸ್ಟ್ರೆಸ್ಫುಲ್ ಅನಿಸ್ಬೋದು ಆ್ಯಂಡ್ ನೀವು ಹೇಳೋ ಆನ್ಸರ್ ಆ ಸ್ಟ್ರೆಸ್ನ ತೆಗೆದುಹಾಕುತ್ತೆ. ಸೊ I hope ಈ ಎಲ್ಲ ಸೈಕಾಲಜಿಕಲ್ ಟ್ರಿಕ್ಸ್ ನಿಮಗೆ ಯಾವಾಗಾದರೂ ಯೂಸ್ ಆಗುತ್ತೆ ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಲೈಕ್ ಮಾಡಿ. ಸೊ ಈ ವಿಡಿಯೋ ತುಂಬ ಜನರಿಗೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.